Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮದು ನಾನ್ ಮಾಡ್ಯುಲರ್ ಕಿಚನ್ನು, ಅದಕ್ಕೋಸ್ಕರ ಸ್ವಲ್ಪ ಕಿಚನನ್ನು ಆರ್ಗನೈಸೇಷನ್ ಮಾಡೋಣ, ಸ್ವಲ್ಪ ನೀಟಾಗಿ ಮಾಡೋಣ ಅಂತೇಳಿ ಕೆಲವೊಂದು ಐಟಮ್ಸ್ಗಳನ್ನು ಆನ್ಲೈನಿಂದ ತರಿಸಿದ್ದೀನಿ. ಕೆಲವೊಂದು ಐಟಮ್ಗಳನ್ನು ಇಲ್ಲಿ ಶಾಪಲ್ಲಿ ಕೂಡ ತಗೊಂಡಿದ್ದಿದೆ. ಅದೆಲ್ಲ ಯಾವ ಥರ ಇದೆ, ಏನೇನು ತಗೊಂಡಿದ್ದೀನಿ ಅಂತೇಳಿ ನೋಡೋಣ. ಇಲ್ಲಿ ನನ್ನ ಜೊತೆಗೆ ನನ್ನ ಮಕ್ಕಳು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಕೆಲವೊಂದು ಐಟಮ್ಗಳನ್ನೆಲ್ಲ ತಂದು ತಂದು ಇಡ್ತಾ ಇದ್ದಾರೆ. ಹಾಗೆ ಕೆಲವೊಂದು ಓಪನ್ ಮಾಡಿದ್ದೀನಿ. ಯಾಕಂದ್ರೆ ಅಂತಂದರೆ ಈ ಆನ್ಲೈನ್ ಶಾಪಿಂಗ್ ಆಗಿರೋದ್ರಿಂದ ಕೆಲವೊಂದು ಪ್ರಾಡಕ್ಟ್ಗಳೇನಾದರೂ ಡ್ಯಾಮೇಜಸ್ ಏನಾದರೂ ಬಂದಿದೆಯಾ ಅಂತೇಳಿ ಅದು ಕೂಡ ಚೆಕ್ ಮಾಡಿದ್ದೀನಿ. ಇನ್ನು ಕೆಲವೊಂದು ಇಷ್ಟನ್ನು ಓಪನ್ ಮಾಡಿಲ್ಲ. ಹಾಗೆ ಒಂದೊಂದಾಗಿ ನೋಡೋಣ ಯಾವ್ಯಾವುದನ್ನು ತಗೊಂಡಿದ್ದೀನಿ ಏನು ಅಂತೇಳಿ.
ಫ್ರೆಂಡ್ಸ್, ಇದೊಂದು ಫಸ್ಟೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಇದು ಓಪನ್ ಮಾಡಿ ಎಲ್ಲ ಜೋಡಿಸಿದ್ದಾರೆ ನಮ್ಮ ಮನೆಯವರು ಮತ್ತೆ ಶ್ರೇಯಸ್ ಸೇರಿ ಜೋಡಿಸಿದ್ದಾರೆ. ಈಸಿ ಇರುತ್ತೆ, ಎಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಇದು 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 ಸಪ್ರೇಟ್ ಸಪ್ರೇಟ್ ಇರುತ್ತೆ. ಏನಾದರೂ ಇವಾಗ ಶೋ ಪೀಸ್ಗಳಿಡೋದು, ಆಮೇಲೆ ಈ ಜಾರೆಲ್ಲ ಸೆರಾಮಿಕ್ ಜಾರ್ ಇದೆ ಅಲ್ಲ, ಅದನ್ನ ಇಡೋದಕ್ಕೆ ಅಂತ ತುಂಬ ಚೆನ್ನಾಗಿದೆ.
ಇದು ಫ್ಲಿಪ್ಕಾರ್ಟಿಂದ ತರಿಸಿರೋದು. ಇದು ರೇಟ್ ಬಂದುಬಿಟ್ಟು ಫೋರ್ ಸಿಕ್ಸ್ಟಿ ಫೋರ್ ರುಪೀಸ್ ಇದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟೀಸ್ ಎಲ್ಲ, ರಿವ್ಯೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಸೆರಾಮಿಕ್ ಜಾರ್ಸ್ಗಳೆಲ್ಲ ಇದ್ರ ಮೇಲೆ ಇಟ್ಟರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಅಂತೇಳಿ ಇದನ್ನು ತರಿಸ್ಕೊಂಡೆ.
ಒಂದು ಓಪನ್ ಮಾಡಿ ನೋಡಿದ್ದೀವಿ, ಯಾಕಂದರೆ ಏನಾದರೂ ಡ್ಯಾಮೇಜ್ ಏನಾದರೂ ಇದ್ದರೆ ಅಂತೇಳಿ. ಈ ಥರ ವುಡನ್ದಿದು. ಇವಾಗ ರ್ಯಾಕು ನಮ್ಮದು ಮಾಡ್ಯುಲರ್ ಕಿಚನ್ ಅಲ್ವಲ್ಲ, ಅದಕ್ಕೋಸ್ಕರ ರ್ಯಾಕು ಎಲ್ಲ ಕೆಳಗಡೆ ಇಟ್ಕೋಬೇಕಾಗಿತ್ತು. ಅದಕ್ಕೆ ಇದನ್ನೊಂದು ಆರ್ಡರ್ ಮಾಡ್ಕೊಂಡಿದ್ದೀನಿ. ಇದು ಫ್ಲಿಪ್ಕಾರ್ಟ್ದು, ತುಂಬ ಚೆನ್ನಾಗಿದೆ. ನಾನು ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ಇದು ಕೂಡ ವುಡನ್ದೇನೆ, ಫೋರ್ ಸ್ಟೆಪ್ಸ್ ಬರುತ್ತೆ. ಇದನ್ನು ಗೋಡೆ ಕೂಡ ಇಟ್ಕೋಬೋದು, ಇಲ್ಲ ಅಂತಂದರೆ ಕೌಂಟರ್ ಟಾಪ್ ಮೇಲೆ ಹಾಗೆ ಕೂಡ ಇಟ್ಕೋಬೋದು. ನಾಲ್ಕು ಸ್ಟೆಪ್ ಬರುತ್ತೆ. ರೇಟ್ ಬಂದು ಫೈವ್ ಫಾರ್ಟಿ ಸೆವೆನ್ ಇದೆ. ಹಾಗೆ ತುಂಬಾ ಚೆನ್ನಾಗಿತ್ತು, ರಿವ್ಯೂ ಕೂಡ ಚೆನ್ನಾಗಿದೆ. ಅದಕ್ಕೆ ಇದನ್ನು ಆರ್ಡ್ರ್ ಮಾಡಿಕೊಂಡೆ. ಇದು ಕೂಡ ತುಂಬ ಚೆನ್ನಾಗಿದೆ, ನಾನು ಅಂದ್ಕೊಂಡಾಗೇ ಇದೆ, ತುಂಬ ಚೆನ್ನಾಗಿದೆ. ಇನ್ನು ಇದನ್ನು ಫಿಟ್ಟಿಂಗ್ ಮಾಡಿಸ್ಬೇಕು. ಅಂದರೆ ಬೋಲ್ಟು ನಟ್ಟು ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಈಸಿ ಇದೆ, ಅದು ಮಾಡ್ಕೋಬೋದು.
ಆಮೇಲೆ ನನಗೆ ತುಂಬಾ ಇಷ್ಟವಾಗಿರೋದೊಂದು ಸಿರಾಮಿಕ್ ಜಾರು, ಕ್ಯಾಪ್ಸಿಕಮ್ ಟೈಪಲ್ಲಿದೆ ನೋಡಿ, ಎರಡು ಇದು. ಇದು ಆನ್ಲೈನ್ ಶಾಪಿಂಗ್ಗೆ, ಇದು ಕೂಡ ಫ್ಲಿಪ್ಕಾರ್ಟಿಂದ ತರಿಸಿರೋದೇನೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಲುಕ್ ಕೊಡುತ್ತೆ ಕಿಚನ್ಗೆ.
ಇದರಲ್ಲಿ ಇನ್ನೂ ಟೂ ಕಲರ್ ಇತ್ತು, ಪಿಂಕ್ ಕಲರು ಮತ್ತು ಪಿಸ್ತಾ ಗ್ರೀನ್ ಕಲರ್ ಇತ್ತು. ನಾನು ಇದೆರಡನ್ನು ಆಯ್ಕೆ ಮಾಡಿಕೊಂಡೆ. ಇದೆರಡು ಯಾಕೋ ತುಂಬ ಚೆನ್ನಾಗಿ ಕಾಣಿಸ್ತು ನನಗೆ.
ಏನು ಅರಿಶಿನ ಕುಂಕುಮ ಆ ಥರ ಅಲ್ಲಿ ಥೀಮ್ ಕೊಡುತ್ತಲ್ಲ, ಅದಕ್ಕೋಸ್ಕರ ತಗೊಂಡೆ ಇದನ್ನು. ಇದು five hundred M L jar, ಸುಮಾರು ದೊಡ್ಡದಾಗೆ ಬರುತ್ತೆ. ಫೈವ್ ಹಂಡ್ರೆಡ್ ಎಮ್ ಎಲ್ ಅಂದರೆ ಸುಮಾರು ದೊಡ್ಡದಾಗೆ ಬರುತ್ತಲ್ವ, ಇವಾಗ ಉಪ್ಪೆಲ್ಲ ಹಾಕಿಡೋದಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ ಇದನ್ನು ತಗೊಂಡೆ. ತ್ರೀ ಹಂಡ್ರೆಡ್ ರುಪೀಸು ಆರಾಮಾಗಿ ಕೊಡ್ಬೋದು ಅನ್ನಿಸ್ತು. ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗಂತೂ ತುಂಬ ಇಷ್ಟ ಆಗೋಯ್ತು. ಈಗ ಇನ್ನೊಂದು ಭಯ ಅಂತಂದರೆ ನನ್ನ ಮಕ್ಕಳು ಎಲ್ಲಾದರೂ ಎತ್ತಿ ನೋಡಿ ಬಿಸಾಡಿ ಆಮೇಲೆ ಒಡೆದ್ಬಿಡ್ತಾರೋನೋ ಅನ್ನೋ ಭಯ. ಇನ್ನು ಅವರಿಂದ ಮಾತ್ರ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಷ್ಟೇ.
ಇದು ಎಲೆಕ್ಟ್ರಾನ್ ಸಿಟಿಲಿ ತಗೊಂಡಿರೋದು, ತುಂಬಾನೇ ಚೆನ್ನಾಗಿದೆ ನೋಡಿ. ಎರಡು ಟೈಪಲ್ಲಿ ಒಂದೊಂದು ತಗೊಂಡಿದ್ದೀನಿ. ಫೈವ್ ಹಂಡ್ರೆಡ್ ಎಮ್ ಎಲ್ದು ಫೋರ್ ಫಿಫ್ಟಿ ಕೊಟ್ಟಿದ್ದೀನಿ ಇದನ್ನ ಇದಕ್ಕೆ.
ಇದು ಎರಡು ಸೇರಿ ಫೋರ್ ಫಿಫ್ಟಿ ಕೊಟ್ಟಿದ್ದೀನಿ. ಅಂದರೆ ನಾನು ತಗೊಬರುವಾಗ ಸ್ವಲ್ಪ ಜಾಸ್ತಿ ಮಳೆ ಅಷ್ಟು ಹೋಯ್ತಾ ಇತ್ತು, ಮಳೆ ಬೀಳ್ತಾ ಇತ್ತು, ಅದಕ್ಕೆ ಒಳಗಡೆ ಎಲ್ಲ ನೀರು ತುಂಬ್ಕೊಂಬಿಟ್ಟಿತ್ತು ನೋಡಿ. ಆ ಥರ ಇದೆ ಗಲೀಜೆಲ್ಲ ಇದೆ, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ನಾನು ಆ ಕ್ಯಾಪ್ಸಿಕಮ್ ಜಾರ್ ಬುಕ್ ಮಾಡಿ ಆದಮೇಲೆ ಇದನ್ನು ತಗೊಂಡಿರೋದು. ಇರಲಿ ತಗೊಳ್ಳೋಣ ಅಂತ ಅನ್ನಿಸ್ತು, ಮತ್ತು ತಗೊಂಡೆ. ಆದರೂ ಇವಾಗ ಅದು ಏನಾದರೂ ಇವಾಗ ಹುಣಸೆ ಹಣ್ಣು ಹುಳಿ ಏನಾದರೂ ಹಾಕಿಡೋದಕ್ಕಾಯ್ತಲ್ಲ ಅಂತೇಳಿ ತಗೊಂಡೆ.
ಚೆನ್ನಾಗಿ ಕಾಣಿಸ್ತು ಆಯಿಲ್ ಡಿಸ್ಪಾನ್ಸರ್.
ಇದು ಬಂದು one twenty three rupees, three fifty M L ಇದು ಯೂಸ್ ಮಾಡ್ಬೋದು, ತ್ರೀ ಫಿಫ್ಟಿ ಎಮ್ ಎಲ್ ಹಿಡಿಯುತ್ತೆ. ಚೆನ್ನಾಗಿ ಕಾಣಿಸ್ತು, ತಗೊಂಡೆ. ಆಮೇಲೆ ಅನ್ನಿಸ್ತು ಇದಕ್ಕೆ ಒನ್ ಟ್ವೆಂಟಿ ತ್ರೀ ಕೊಡಬೇಕಿತ್ತಾ ಅಂತ ಅನ್ನಿಸ್ತು. ಇರಲಿ ಪರವಾಗಿಲ್ಲ ಅಂತ ತಗೊಂಡೆ. ನಾನು ಜಾಸ್ತಿಯಾಗಿ ಅಮೌಂಟನ್ನು ಹಾಕಿಲ್ಲ, ಅಂದರೆ ಜಾಸ್ತಿ ಏನು ಇನ್ವೆಸ್ಟ್ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ಅಮೌಂಟಲ್ಲೇ ಸ್ವಲ್ಪ ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಆರ್ಡ್ರ್ ಮಾಡಿದ್ದೆ.
ಅಮ್ಮ ಇದು ನಾನು ನಾನು ಇದು ಅಮ್ಮ ನಾನು ನಾನು
ಇದೆಲ್ಲ ಓಪನ್ ಮಾಡಿದ್ದೀನಿ ನಾನು, ಯಾಕಂದ್ರೆ ಸುಮಾರು ದಿನ ಆಯ್ತಲ್ಲ ತಂದು, ಅದು ಓಪನ್ ಮಾಡಿ ಚೆಕ್ ಮಾಡಿ ನೋಡಿದ್ದೀನಿ ಯಾವ ಥರ ಇದೆ ಅಂದರೆ. ಇದೊಂದು ಮೂರು ಆರ್ಡರ್ ಮಾಡಿದ್ದೀನಿ. ಸಿಂಕ್ ಹತ್ರ ಒಂದು ಬೇಕಾಗುತ್ತೆ, ಆಮೇಲೆ ಆ ಕಡೆ ಈ ಕಡೆ ಕಾರ್ನರ್ಗೆ ಒಂದೊಂದು ಇಡೋಣ ಅಂತೇಳಿ ಆರ್ಡರ್ ಮಾಡಿದ್ದೀನಿ. ಎಲ್ಲ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲೇ ಚೆಕ್ ಮಾಡ್ಕೊಳ್ಳಿ, ರೇಟ್ ಎಲ್ಲ ಇರುತ್ತಲ್ಲ ಅಲ್ಲೇ ಚೆಕ್ ಮಾಡಿ.
ಇದು ಕೂಡ ಫ್ಲಿಪ್ಕಾರ್ಟ್ದೇನೆ. ನನಗೆ ಈ ಥರನೇ ಬೇಕಿತ್ತು. ಕೆಲವೊಂದು ಇವಾಗ ಸಿಂಕ್ ಹತ್ರ ಸೋಪ್ ಆಯಿಲ್ ಇರ್ಬೋದು, ಸೋಪ್ ಇರ್ಬೋದು, ಬ್ರಷ್ ಇರ್ಬೋದು, ಅದನ್ನೆಲ್ಲ ಇಟ್ಕೊಳ್ಳೋಕ್ಕೆ ಬೇಕಾಗಿತ್ತಲ್ಲ, ಅದನ್ನು ಅದಕ್ಕೆ ಇದನ್ನು ತಗೊಂಡೆ. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ತಗೊಂಡಿದ್ದೀನಿ.
ಆಮೇಲೆ ವಾಲ್ ಹುಕ್ ಆರ್ಡರ್ ಮಾಡಿದ್ದೀನಿ, ಇದು ಕೂಡ ಫ್ಲಿಪ್ಕಾರ್ಟ್ದೇನೆ.
ಅಮ್ಮ ಅಕ್ಕ ದಾದಿ
ಹಾಂ ಇದೊಂದು ಕಟಿಂಗ್ ಬೋರ್ಡು ಸ್ಟೀಲ್ದು ಇದು. ಇದು ತುಂಬ ಚಿಕ್ಕದಾಯ್ತು ಅನ್ನಿಸ್ತಾ ಇದೆ ನನಗೆ, ದೊಡ್ಡದೇ ಆರ್ಡರ್ ಮಾಡ್ಕೋಬೇಕಿತ್ತು ಅನ್ನಿಸ್ತಾ ಇದೆ. ನಾನೇನೋ ಸಾಧಾರಣವಾಗಿ ಇದಕ್ಕೆ ಸರಿ ಇರ್ಬೋದೇನೋ ಆಗುತ್ತೇನೋ ಅಂದ್ಕೊಂಡೆ, ತುಂಬ ಚಿಕ್ಕದು ಅನ್ನಿಸ್ತು. ಇನ್ನೊಂದು ಸಾರಿ ಆರ್ಡರ್ ಮಾಡುವಾಗ ಸ್ವಲ್ಪ ದೊಡ್ಡದು ಆರ್ಡರ್ ಮಾಡ್ಕೋಬೇಕು ಇದನ್ನ. ಆಮೇಲೆ ಈ ಥರ ಫ್ಲವರ್ ಪಾಟನ್ನು ಆರ್ಡರ್ ಮಾಡಿಕೊಂಡೆ. ಇದ್ರ ಮೇಲೆ ಅಥವಾ ಈ ಇದ್ರ ಮೇಲೆ ಏನಾದರೂ ಈ ಥರ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ, ಅದಕ್ಕೋಸ್ಕರ.
ಅಮ್ಮ U M A U P.
ಹಾಂ,
ಇದು ಮೂರು ಪೀಸಿಗೆ one one thirty four rupees.
ಈ ಥರ ಮೂರು piece ಇರೋದು. ಇದನ್ನು ಫ್ಲಿಪ್ಕಾರ್ಟ್ದೇನೆ.
ನಾನು ಆವಾಗಲೇ ಹೇಳ್ದಂಗೆ ನಾನು ಚೀಪ್ ಆ್ಯಂಡ್ ಬೆಸ್ಟಲ್ಲೇ ಹುಡುಕಿದ್ದೀನಿ.
ಇದಕ್ಕೆಲ್ಲ ಜಾಸ್ತಿ ಏನು ರೇಟ್ ಇರಲಿಲ್ಲ, ಟ್ವೆಂಟಿ ಸಾರಿ ಏಯ್ಟಿ ರುಪೀಸ್ ಏನೋ ಸಮಥಿಂಗ್ ಇತ್ತಿದ್ದು ಅಷ್ಟೇ.
ಜಾಸ್ತಿ ಅಮೌಂಟನ್ನು ಹಾಕಿ ಮಾಡೋದಕ್ಕೂ ನಂಗೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡಿದ್ದೀನಿ. ಇರೋದ್ರಲ್ಲೇ ಒಳ್ಳೆಯದನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ಆಮೇಲೆ ಇದೊಂದು ಹ್ಯಾಂಗಿಂಗ್ ಫ್ಲವರು ಸಿಕ್ಕಾಕೊಂಡ್ಬಿಟ್ಟಿದೆ. ಅಲ್ಲಿ ಈ ಥರ ಏನಾದರೂ ಹೀಗೆ ಹ್ಯಾಂಗ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ಇದು ಮಾತ್ರ ಮೀ ಮೀಶೋದಿಂದ ಆರ್ಡರ್ ಮಾಡಿರೋದು ಇದು.
ಈ ಹ್ಯಾಂಗಿಂಗ್ ಫ್ಲವರ್ ಅಂತೂ ಇತ್ತೀಚೆಗೆ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಯಾವ ಫಂಕ್ಷನ್ಸಲ್ಲಿ ನೋಡಿದ್ರು ಇದೇ ಹ್ಯಾಂಗಿಂಗ್ ಫ್ಲವರ್ನ ಹಾಕಿರ್ತಾರೆ. ಇದು ಫೋರ್ ಪೀಸ್ಗೆ ಒನ್ ಫಿಫ್ಟಿ ಫೈವ್ ರುಪೀಸು. ಚೆನ್ನಾಗಿದೆ. ಆದರೆ ಆಲ್ರೆಡಿ ತರೋದ್ರೊಳಗಡೆ ಒಂದೆರಡು ಮೂರು ಫ್ಲವರ್ ಉದುರಿತ್ತು. ಇದು ಮೀಶೋದಿಂದ ಪರ್ಚೇಸ್ ಮಾಡಿರೋದು, ಶಾಪ್ ಮಾಡಿರೋದು. ಇದು ಕೂಡ ಮೀಶೋದೇನೆ, ಆರ್ಟಿಫಿಷಿಯಲ್ ಇದು. ಇದು ರೇಟು ಸ್ವಲ್ಪ ಕಡಿಮೆ ಇತ್ತು, ಹಂಡ್ರೆಡ್ ರುಪೀಸ್ ಇತ್ತು ಪ್ಯಾಕಪ್ ಟೂಗೆ, ಅದಕ್ಕೆ ಇದನ್ನು ಆರ್ಡರ್ ಮಾಡಿಕೊಂಡೆ. ಇದೊಂದು ಎಲೆಕ್ಟ್ರಾನ್ ಸಿಟೀಲಿ ಶಾಪಲ್ಲಿ ತೊಗೊಂಡಿರೋದು. ನಾನು ಆನ್ಲೈನ್ ಶಾಪ್ ಮಾಡಿಲ್ಲ ಇದನ್ನು. ಇದು ರೇಟ್ ಬಂದು ಫೈವ್ ಟ್ವೆಂಟಿ ಫೋರ್ ರುಪೀಸ್ ಇದೆ. ಇದ್ರ ಮೇಲೆ ರೇಟು ಎಮ್ ಆರ್ ಪಿನೇ ಇದೆ. ಯಾಕಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಪೀಜನ್ದು ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮತ್ತು ಸ್ಟೀಲ್ದಲ್ವ, ಅದಕ್ಕೆ ರೇಟ್ ಇದೆ ಇದು. ಇದು ಕಿಚನ್ಗೆ ಹ್ಯಾಂಗ್ ಮಾಡೋದಕ್ಕೆ ಅಂತೇಳಿ ತಗೊಂಡೆ, ಮೂರು ಪೀಸು ಇದು. ಚೆನ್ನಾಗಿದೆ ನೋಡೋದಕ್ಕೆ, ಪರವಾಗಿಲ್ಲ. ಮೀಶೋದಿಂದ ತಗೊಂಡಿರೋದು. ಒಂಥರ ನವಿಲ್ಗರಿ ಥರ ಕಾಣಿಸ್ತಾ ಇದೆ ಅಲ್ಲ, ಅದಕ್ಕೆ ಇಷ್ಟ ಆಯಿತು ತಗೊಂಡೆ. ಹಾಗೆ ರೇಟ್ ಕೂಡ ಕಡಿಮೆ ಇತ್ತು, ಒನ್ ಜೀರೋ ಫೈವ್ ಇತ್ತು, ಅದಕ್ಕೆ ತಗೊಂಡೆ. ಅದರಲ್ಲಿ ಕಲರ್ಫುಲ್ ಇದೆ, ಯಾವ್ಯಾವ ಕಲರ್ಸ್ ಬೇಕು ಅಂತ ನಾವು ಚೂಸ್ ಮಾಡ್ಕೋಬೋದು. ನಾನು ಈ ಕಲರನ್ನು ಚೂಸ್ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇದೊಂದು ಫ್ರೂಟ್ಸ್ ಬೌಲು, ನೋಡೋದಕ್ಕೆ ಒಳ್ಳೆ ಲೀಫ್ ಥರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿದೆ. ಫ್ರೂಟ್ಸ್ ಬೌಲ್, ಫ್ರೂಟ್ಸ್ ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇದನ್ನು ತಗೊಂಡೆ. ಇದು ಆನ್ಲೈನ್ ಶಾಪಲ್ಲ, ಈಗ ಇಲ್ಲೇ ಶಾಪಲ್ಲಿ ತಗೊಂಡಿರೋದು.
ನಾನಿಲ್ಲಿ ತುಂಬ ಅಮೌಂಟನ್ನು ಸ್ಪೆಂಡ್ ಮಾಡಿ ಕಿಚನ್ ಆರ್ಗನೈಸ್ ಮಾಡ್ತಾ ಇಲ್ಲ. ಸ್ವಲ್ಪ ಚಿಕ್ಕ ಅಮೌಂಟಲ್ಲಿ, ಒಂದು ತ್ರೀ ತೌಸಂಡ್ ರುಪೀಸ್ ಅಮೌಂಟಲ್ಲಿ ನಾನು ಕಿಚನ್ ಆರ್ಗನೈಸ್ ಮಾಡ್ತಾ ಇದ್ದೀನಿ. ನಾನು ಕಿಚನ್ ಆರ್ಗನೈಸ್ ಮಾಡಿದಾಗ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ಬಂದಿದೆ ಏನು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಈ ಥರ ಆನ್ಲೈನ್ ಶಾಪಿಂಗ್ಗೆ ನಿಮ್ಗೆ ಏನಾದರೂ, ನೀವು ಕೂಡ ಏನಾದರೂ ಕಿಚನ್ ಆರ್ಗನೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ.
ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಆನ್ಲೈನ್ ಶಾಪಿಂಗ್ ಮತ್ತು ಆಫ್ಲೈನ್ ಶಾಪಿಂಗ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. Thank you.